ಆಗ್ಲೇ ಬೆಳಗ್ಗೆ ಭಾಷಣದಲ್ಲೂ ಹೇಳಿದೆ, ಅತ್ಯಂತ ಒಂದು ಸುಂದರವಾದಂತಹ ನಗರ, ಸುತ್ತ ಇರುವಂತದ್ದು ಪರಿಸರ, ಬೆಟ್ಟಗಳು ಎಲ್ಲ ನೋಡಿ ನಿಜಕ್ಕೂ ಬಹಳ ಸಂತೋಷ ಆಯ್ತು. ಮತ್ತೆ ನಾನು ಹೇಳಿದೆ ಭಾಷಣದಲ್ಲಿ, ಇಲ್ಲಿ ಎಲ್ಲರೂ ಪುಣ್ಯವಂತರು, ಇಂಥ ಒಂದು ಪರಿಸರದಲ್ಲಿ ನೀವೆಲ್ಲರೂ ಬದುಕ್ತಾ ಇರೋದು. ಆ, ಬಹಳ ಒಂದು ಒಳ್ಳೆ ಕಲೆ ಇದೆ ನಗರಕ್ಕೆ, ಬಹಳ ಒಂದು ಒಳ್ಳೆ ವಾಸ್ತುಶಿಲ್ಪ ಇದೆ, ಅದೇ ಆದಂತಹ ಒಂದು ಗುರುತಿದೆ. ಇಂಥ ಒಂದು ಒಳ್ಳೆ ನಗರವನ್ನು ರಕ್ಷಣೆ ಮಾಡೋ ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದುವರಿಬೇಕಾಗಿದೆ. ನಮ್ದು ಮೈಸೂರು ನಗರ, ಇಲ್ಲಿ ಗೋಕಾಕ್ ಇರ್ಬೋದು ಇತ್ಯಾದಿ ಎಲ್ಲ ಕರ್ನಾಟಕದ ಒಂದು ಆ, ಒಳ್ಳೆ ಪರಂಪರೆಗಳನ್ನು ಮಂಡಿಸುವಂಥದ್ದು ಒಂದು ನಗರಗಳು. ಸೊ ಅದಕ್ಕಾಗಿ ಅದನ್ನ ರಕ್ಷಣೆ ಮಾಡೋ ಸದಾ ನಾವೆಲ್ಲರೂ ಆ, ಸಿದ್ಧ ಆಗಿದ್ದೀವಿ, ಬದ್ಧ ಆಗಿದ್ದೀವಿ.
ಬೆಳಿಗ್ಗೆ ಮೂರು ಸಾವಿರ ಮಂದಿ ಮ್ಯಾರಥಾನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅವ್ರ ಎಂತ ಹೆಂಗ್ ಯಾವ ತರ ಐತ್ರಿ ಸರ್ ಅವ್ರು ಪಾರ್ಟಿಸಿಪೇಟ್ ಮಾಡಿದ್ರು?
ಬಹಳ ಉತ್ಸಾಹದಿಂದ ಎಲ್ಲರೂ ಆ, ಭಾಗವಹಿಸಿದ್ರು, ಬಹಳ ಸಂತೋಷದಿಂದ ಎಲ್ಲರೂ ಭಾಗವಹಿಸಿದ್ರು. ಒಳ್ಳೆ ಒಂದು ಆ, ಕಾರ್ಯಕ್ರಮ ಮ್ಯಾರಥಾನ್, ಅದು ಮೊದಲನೇ ಬಾರಿ ಸಂಘಟಿಸ ಒಳ್ಳೆ ರೀತಿಯಲ್ಲಿ ಸಂಘಟಿಸೋದು ನಿಜಕ್ಕೂ ಅಪರೂಪ. ಸೊ ಮೊದಲನೇ ಬಾರಿ ಯಾವಾಗಲೂ ಏನೋ ಒಂದು ವ್ಯತ್ಯಾಸಗಳಿರುತ್ತೆ, ಆದ್ರೆ ಇವರು ಒಳ್ಳೆ ರೀತಿಯಲ್ಲಿ ಸಂಘಟಿಸಿದರೆ ಒಳ್ಳೆ ಒಂದು ರೂಟು. ನಾವು ಬೇರೆ ಬೇರೆ ಮ್ಯಾರಥಾನ್ಗಳು ಹೋಗಿದೆ, ಸಾಮಾನ್ಯವಾಗಿ ರೂಟ್ ಏನು ಆಯ್ಕೆ ಮಾಡ್ತಾರೆ ಅದು ಬಹಳ ದೊಡ್ಡ ಒಂದು ಭಾಗ. ಸೊ ಅದು ಒಳ್ಳೆ ರೂಟ್ ಆಗಿರೋ ಕಾರಣಕ್ಕೆ ಒಳ್ಳೆ ಒಂದು ವ್ಯವಸ್ಥೆ ಇದೆ. ಪದೇ ಪದೇ ಮಾಡಬೇಕು, ಇನ್ನು ಹೆಚ್ಚು ಜನ ಬಂದು ಈ ಒಂದು ಒಳ್ಳೆ ಮ್ಯಾರಥಾನ್ ಅನ್ನು ಓಡಬೇಕಾಗಿ ನಾವು ವಿನಂತಿ ಮಾಡ್ತೀವಿ.
ಗೋಕಾಕ ಮತ್ತೆ ಮಳೆ ಬಂದಿರಿ ಸರ್. ಗೋಕಾಕ ಫೇಮಸ್ ಅಂದ್ರೆ ಕರ್ದಂಟು, ಗೋಕಾಕ್ ಫಾಲ್ಸ್. ತಾವು ಗೋಕಾಕ್ ಸೇವೆ ಸ್ವೀಟ್ ಟೇಸ್ಟ್ ಮಾಡಿ ಸರ್.
ಗೋಕಾಕಿನ ಪ್ರಸಿದ್ಧ ಒಂದು ವಸ್ತುಗಳಿರ್ಬೋದು, ಆ, ಸ್ಥಳಗಳಿರ್ಬೋದು, ಇಡೀ ಕನ್ನಡಿಗರಿಗೆ ಗೊತ್ತಿರ್ತಕ್ಕಂಥದ್ದು, ಆ, ಗೊತ್ತಿಲ್ಲದೆ ಇರೋದು ಯಾವುದೂ ಇಲ್ಲ. ಇವತ್ತು ನಮ್ಗೆ ಏನೋ ಜಾಸ್ತಿ ಅವಕಾಶ ಇಲ್ಲ. ಕರ್ದಂಟು ನಮ್ಗೆ ಬರ್ತಾ ಇರುತ್ತೆ, ದೆಹಲಿಯಲ್ಲಿ ನಮ್ಮ ಸಹೋದ್ಯೋಗಿ ಆದಂಥ ಹಿರಣ್ಣ ಅವರೇ ಕೊಟ್ಟಿದ್ದಾರೆ, ಆ, ಅದು ಬರ್ತಾ ಇರುತ್ತೆ. ನಂತರ ಇದು ಇಲ್ಲಿ ಸ್ಥಳೀಯವಾಗಿ ಏನೇನು ಆ, ಜಾಗಗಳಿದಾವೆ ಅದನ್ನ ಏನು ನೋಡ್ಬೇಕಾಗಿದೆ, ಅದೇನೊಂದ್ಸತಿ ಬಂದು ನೋಡೋಣ.
Okay sir, thank you.